ನಮಸ್ಕಾರ. Ishan Kishan ರವರ ಸ್ಫೋಟಕ ಶತಕದಬ್ಬರಕ್ಕೆ ಕಂಗಾಲಾಯಿತು ರಾಜಸ್ಥಾನ. RR ವಿರುದ್ಧ ಗೆದ್ದು ಇತಿಹಾಸ ನಿರ್ಮಿಸಿತು ಹೈದರಾಬಾದ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RR ಮತ್ತು SRH ನಡುವಿನ ಐಪಿಎಲ್ನ ಎರಡನೇ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನ ಎರಡನೇ ಪಂದ್ಯದಲ್ಲಿ ರಾಜಸ್ಥಾನ ವಿರುದ್ಧ ಹೈದರಾಬಾದ್ ತಂಡವು ನಲವತ್ನಾಲ್ಕು ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ತವರಿನಲ್ಲಿ ತಾನಾಡಿದ ಮೊದಲ ಪಂದ್ಯದಲ್ಲೇ ನಲವತ್ನಾಲ್ಕು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಹೈದರಾಬಾದ್ನಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ RR ತಂಡದ ನಾಯಕ Riyan Parag ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ SRH ತಂಡಕ್ಕೆ ಟಾಸ್ ಅಷ್ಟೇನು ಮುಖ್ಯವಾಗಿರಲಿಲ್ಲ ಅಂತಾನೆ ಹೇಳ್ಬಹುದು ಸ್ನೇಹಿತರೆ. ಏಕೆಂದರೆ SRH ತಂಡದ ಬ್ಯಾಟಿಂಗ್ ಆಪರಿಯಾಗಿತ್ತು. ಬಂದ ತಕ್ಷಣವೇ ಎಲ್ಲ ಆಟಗಾರರು ಫೈರಿಂಗ್ ಮೂಡ್ ನಲ್ಲಿದ್ರು ಅಂತಾನೆ ಹೇಳ್ಬಹುದು ಸ್ನೇಹಿತರೆ. ಆರಂಭಿಕರಾಗಿ ಕಣಕ್ಕಿಳಿದ Travis Head ಹಾಗೂ Abhishek Sharma ಮೊದಲ ಎರಡು ಓವರ್ಗಳಲ್ಲಿ ಹುಡಿಬಿಡಿ ಆಟವನ್ನ ಆಡಿದರು. ಈ ಮಧ್ಯೆ Abhishek Sharma ಇಪ್ಪತ್ನಾಲ್ಕು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಆದರೆ ಎರಡನೇ ವಿಕೆಟ್ಗೆ ಜೊತೆಯಾದ Travis Head ಹಾಗೂ Ishan Kishan ರಾಜಸ್ಥಾನ್ ಬೌಲರ್ಗಳ ಮೇಲೆ ಸವಾರಿ ನಡೆಸಿದರು ಸ್ನೇಹಿತರೆ. ಎರಡನೇ ವಿಕೆಟ್ಗೆ ಇವರಿಬ್ಬರ ನಡುವೆ ಎಂಬತ್ತೈದು ರನ್ಗಳ ಜೊತೆ ಆಟವು ಮೂಡಿಬಂದಿತು. ಈ ಮಧ್ಯೆ Travis Head ಹೊಡಿಬಿಡಿ ಆಟವನ್ನಾಡುವ ಮೂಲಕ ಮೂವತ್ತೊಂದು ಎಸೆತಗಳಿಂದ ಅರವತ್ತೇಳು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಆದರೆ ಮತ್ತೊಂದು ತುದಿಯಲ್ಲಿ ಟೀಂ ಇಂಡಿಯಾದ ಯುವ wicket keeper cum batsman Ishan Kishan ಮಾತ್ರ ಸ್ಫೋಟಕ ಆಟವನ್ನ ಮುಂದುವರೆಸಿದರು ಸ್ನೇಹಿತರೆ. ಮೈದಾನದ ಮೂಲೆ ಮೂಲೆಗೂ ಚೆಂಡಿನ ದರ್ಶನ ಮಾಡಿಸಿದರು. ಅದಲ್ಲದೆ RR ತಂಡದ ಬೌಲರ್ಗಳ ಬೆವರಿಳಿಸಿದರು. ಅದಲ್ಲದೆ Nitesh Kumar Reddy ಜೊತೆ ಎಪ್ಪತ್ತೆರಡು ರನ್ಗಳ ಪಾಲುದಾರಿಕೆಯನ್ನ ಕೂಡ ಹಂಚಿಕೊಂಡರು. ಈ ಮಧ್ಯೆ ನಿತೀಶ್ ರೆಡ್ಡಿ ಮೂವತ್ತು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಮತ್ತೊಂದು ತುದಿಯಲ್ಲಿ Ishan Kishan ತಮ್ಮ ಹೋರಾಟವನ್ನ ಮುಂದುವರಿಸಿದರು. ಇದಲ್ಲದೆ ಕೇವಲ ಇಪ್ಪತ್ತೈದು ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿ ಮಿಂಚಿದರು. ಹಾಫ್ ಸೆಂಚುರಿ ಬಳಿಕವೂ ಸಿಡಿಲಬ್ಬರದ ಆಟವನ್ನ ಮುಂದುವರಿಸಿದ Ishan Kishan ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನ ಮೊದಲ ಸೆಂಚುರಿ ಸಿಡಿಸಿ ಮಿಂಚಿದರು. ಅಂತಿಮವಾಗಿ Ishan Kishan ನಲವತ್ತೇಳು ಎಸೆತಗಳಿಂದ ಆರು ಸಿಕ್ಸ್ ಹನ್ನೊಂದು ಫೋರ್ಗಳೊಂದಿಗೆ ಅಜೇಯ ನೂರ ಆರು ರನ್ ಬಾರಿಸಿ ತಂಡದ ಮೊತ್ತವನ್ನ ಇನ್ನೂರ ಐವತ್ತರ ಗಡಿ ದಾಟಿಸಿದರು ಸ್ನೇಹಿತರೆ. ಇದರೊಂದಿಗೆ SRH ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಬರೋಬ್ಬರಿ ಇನ್ನೂರ ಎಂಬತ್ತಾರು ರನ್ ಕಲೆ ಹಾಕಿತು ಸ್ನೇಹಿತರೆ. ಇದರೊಂದಿಗೆ ಐಪಿಎಲ್ ಇತಿಹಾಸದಲ್ಲಿ ಎರಡನೇ ಹೈಯೆಸ್ಟ್ ಟೋಟಲ್ ಕಲೆ ಹಾಕಿದ ವಿಶ್ವ ದಾಖಲೆಯನ್ನ ಹೈದರಾಬಾದ್ ತಂಡ ನಿರ್ಮಿಸಿತು. ಪಂದ್ಯ ಗೆಲ್ಲಲು ಇನ್ನೂರ ಎಂಬತ್ತೇಳು ರನ್ಗಳ ಕಠಿಣ ಗುರಿಯನ್ನ ಬೆನ್ನಟ್ಟಿದಂತ RR ತಂಡವು ಕಳಪೆ ಆರಂಭವನ್ನು ಪಡೆದುಕೊಂಡಿತು. ಸ್ಫೋಟಕ ಆರಂಭಿಕ ಆಟಗಾರ ಯಶಸ್ವಿ ಜೈಸ್ವಾಲ್ ಕೇವಲ ಒಂದಂಕಿ ರನ್ಗೆ ಸುಸ್ತಾದರು. ಅದಾದ ಬಳಿಕ ನಾಯಕ Riyan Parag ಕೂಡ ನಾಲ್ಕು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರು. ನಂತರ Nitesh Kumar Reddy ಕೂಡ ಹನ್ನೊಂದು ರನ್ಗಳಿಗೆ ಪೆವಿಲಿಯನ್ ಸೇರಿಕೊಂಡರು ಸ್ನೇಹಿತರೆ. ಇದರೊಂದಿಗೆ RR ತಂಡವು ಐವತ್ತು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿಕೊಂಡಿತು. ಈ ಮಧ್ಯೆ ಜೊತೆಯಾದ Sanju Samson ಹಾಗೂ ಧ್ರುವ ಜುರೇಲ್ ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ ಸ್ನೇಹಿತರೆ. ಹೈದರಾಬಾದ್ ತಂಡದ ಬೌಲಿಂಗ್ ದಾಳಿಯನ್ನು ಸಮರ್ಥವಾಗಿ ಎದುರಿಸಿದ ಇವರಿಬ್ಬರು ಹೈದರಾಬಾದ್ ತಂಡಕ್ಕೆ ಕಂಟಕವಾಗುವ ಮುನ್ಸೂಚನೆ ನೀಡಿದರು. ಅದರಲ್ಲಿಯೂ ಧ್ರುವ ಜುರೇಲ್ ಅಗ್ರೆಸಿವ್ ಅಪ್ರೋಚ್ ಅನ್ನು ತರುವ ಮೂಲಕ ರನ್ ರೇಟ್ ಅನ್ನ ತಗ್ಗಿಸುವ ಪ್ರಯತ್ನ ಪಟ್ಟಿದ್ದರಾದರೂ ಕೂಡ ಅದು ಹೆಚ್ಚು ಹೊತ್ತು ನಡೆಯಲೇ ಇಲ್ಲ ಸ್ನೇಹಿತರೆ.
ಅಂತಿಮವಾಗಿ Sanju Samson ಅರವತ್ತಾರು ರನ್ ಬಾರಿಸಿ ಹರ್ಷಲ್ ಪಟೇಲ್ ರವರಿಗೆ ವಿಕೆಟ್ ಒಪ್ಪಿಸಿದರೆ, ಧ್ರುವ ಜುರೆಲ್ ಎಪ್ಪತ್ತು ರನ್ಗಳ ಹೋರಾಟದ ಇನ್ನಿಂಗ್ಸ್ ಆಡಿ ವಿಕೆಟ್ ಒಪ್ಪಿಸಿದರು. ಕೊನೆಯಲ್ಲಿ ಶಿಮ್ರಾನ್ ಹೆಟ್ಮರ್ ನಲವತ್ತೆರಡು ರನ್ ಬಾರಿಸಿ ತಂಡದ ಮೊತ್ತವನ್ನು ಇನ್ನೂರರ ಗಡಿ ದಾಟಿಸಿದರು. ಇದರೊಂದಿಗೆ ಹೈದರಾಬಾದ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ನಲವತ್ತೆರಡು ರನ್ ಕಲೆ ಹಾಕುವುದರೊಂದಿಗೆ ಈ ಪಂದ್ಯದಲ್ಲಿ ನಲವತ್ನಾಲ್ಕು ರನ್ಗಳ ಹೀನಾಯ ಸೋಲು ಕಾಣುವುದರೊಂದಿಗೆ ಟೂರ್ನಿಯನ್ನ ಸೋಲಿನೊಂದಿಗೆ ಶುರು ಮಾಡಿದೆ.